అందరికీ నా నమస్కారాలు బ్రహ్మంగార చరిత్ర పండు పండుదేవాదారి పండు పండుగ నా వారికి పండుగ ఉండు వెతులు వెగులు గుడి వెత కిరియా పండు మరి సత్యవాదులు మరుగయ్యుండు ಸತುಲು ಸುತುಲು ಸಾಲ ವಿತಮು ಕಲಗೀಯುಂಡು ಜಾತಿಲೇ ನೀ ಪಂಡು ಜಗ ಮೆಲ್ಲ ಯುಂಡು ಪಂಡು ದೇವಾರಿ ಪಂಡು ಅನ್ ಕುಲಭೇದವಾದು ಗುರು ಪಂಡು ಕುಲಭೇದವಾದು ಗುರು ತೆರುಗಾರಿ ಪಂಡು ಅಂದಾರಿ ಲೋ ಗುಂಡು ಆನಂದ ಮೈಯುಂಡು ಅದಿ ಅಂದಿನ ವ್ಯಕ್ತಿ ಮಹಾತ್ಮಲ ನಂದು ಸಂದೇಹ ಮಾಡಿ ಗೀತೆ ಸರವ ಮೈಯುಂಡು ಪಂಡು ದೇವಾದಾರಿ ಪಂಡು ಪಂಡು ದುಕಿ ನಾವಾರಿ ಕಿ ਹੇ ਰਬ ਮੰਦਸਾ ਮੰਦਾ ਕੀ ਜੈ ਮਾਤਾ ਗੋਬਿੰਦ ਮਾਮਕੀ ਜੈ ਸਦਾ ਰੱਖ ਜੈ